ಮಹಾಶಿವರಾತ್ರಿ ಕಥೆ ಮತ್ತು ಜೀವನ ಪರಿವರ್ತನೆಯ ಪರಿಹಾರಗಳು. ಶಿವರಾತ್ರಿ ಮಹತ್ವದ ಕಥೆ. ಮಹಾಶಿವರಾತ್ರಿ ಹಬ್ಬವು ಭಗವಾನ್ ಶಿವನಿಗೆ ಮೀಸಲಾಗಿರುವ ಅತ್ಯಂತ ಪವಿತ್ರ ರಾತ್ರಿ. ಇದರ ಹಿಂದಿನ ಕೆಲವು ಪ್ರಮುಖ ಪೌರಾಣಿಕ ಕಥೆಗಳು ಇವು. ಪೂರ್ಣವಿರಾಮ. ಶಿವ ಮತ್ತು ಪಾರ್ವತಿಯ ವಿವಾಹ. ಈ ದಿನ ಭಗವಾನ್ ಶಿವ ಮತ್ತು ದೇವಿ ಪಾರ್ವತಿ ವಿವಾಹವಾದರು ಎಂದು ನಂಬಲಾಗಿದೆ. ಇದು ಜ್ಞಾನ ಶಿವ ಮತ್ತು ಶಕ್ತಿಯ ಪಾರ್ವತಿ ಮಹಾಸಂಯೋಗವನ್ನು ಸೂಚಿಸುತ್ತದೆ. ಹಲಾಹಲ ವಿಷಪಾನ ನೀಲಕಂಠ ಅವತಾರ. ಸಮುದ್ರ ಮಥನದ ವೇಳೆ ಪ್ರಪಂಚವನ್ನು ನಾಶ ಮಾಡುವಂತಹ ಪ್ರಬಲ ವಿಷ ಹಲಾಹಲ ಹೊರಹೊಮ್ಮಿತು. ಭಗವಾನ್ ಶಿವ ವಿಶ್ವವನ್ನು ರಕ್ಷಿಸಲು ಅದನ್ನು ಪಾನ ಮಾಡಿ ತಮ್ಮ ಕಂಠದಲ್ಲಿ ಹಿಡಿದರು. ತಾಂಡವ ನೃತ್ಯ ಸೃಷ್ಟಿ ಮತ್ತು ವಿನಾಶದ ನೃತ್ಯ. ಮಹಾಶಿವರಾತ್ರಿ ರಾತ್ರಿ ಭಗವಾನ್ ಶಿವನು ವಿಶ್ವದ ನಿರ್ಮಾಣ ಮತ್ತು ವಿನಾಶವನ್ನು ಸಂಕೇತಿಸುವ ತಾಂಡವ ನೃತ್ಯವನ್ನು ನಡೆಸಿದ ದಿನವೆಂದು ನಂಬಲಾಗಿದೆ. ಶಿವರಾತ್ರಿ ದಿನ ರಾತ್ರಿ ಜಾಗರಣೆ ಮಾಡಿದರೆ ಜೀವನ ಹೇಗೆ ಪರಿವರ್ತನೆಗೊಳ್ಳುತ್ತದೆ? ಶಿವರಾತ್ರಿ ರಾತ್ರಿಯಲ್ಲಿ ಜಾಗರಣೆ ಮಾಡುವುದು ಪಾಪ ಮತ್ತು ದುಷ್ಟ ಕರ್ಮಗಳನ್ನು ನಿವಾರಿಸುತ್ತದೆ. ಕರ್ಮಬಲದಿಂದ ಮುಕ್ತಿಗೊಳ್ಳಲು ಸಹಾಯ ಮಾಡುತ್ತದೆ. ಆಧ್ಯಾತ್ಮಿಕ ಶಕ್ತಿಯನ್ನು ಬೆಳೆಸುತ್ತದೆ. ಹೊಸ ಉಜ್ವಲ ಭವಿಷ್ಯಕ್ಕೆ ದಾರಿ ಮಾಡಿಕೊಡುತ್ತದೆ. ಜೀವನ ಪರಿವರ್ತನೆಗಾಗಿ ಶಿವರಾತ್ರಿ ವಿಶೇಷ ಪರಿಹಾರಗಳು. ಪೂರ್ಣವಿರಾಮ. ಬ್ರಹ್ಮ ಮುಹೂರ್ತದಲ್ಲಿ ಬೆಳಗ್ಗೆ ಮೂರರಿಂದ ಆರು ಗಂಟೆಯೊಳಗೆ ಎದ್ದು ಧ್ಯಾನ ಮಾಡುವುದು ಶಿವನ ಸ್ಮರಣೆ ಮನಸ್ಸನ್ನು ಶುದ್ಧಗೊಳಿಸುತ್ತದೆ. ಓಂ ನಮಃ ಶಿವಾಯ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸುವುದು, ಇದರಿಂದ ಮಾನಸಿಕ ಶಾಂತಿ ಮತ್ತು ಕಠಿಣ ಸಮಯವನ್ನು ಜಯಿಸುವ ಶಕ್ತಿ ಬರುತ್ತದೆ. ಶಿವಲಿಂಗಕ್ಕೆ ನೀರು ಅಥವಾ ಹಾಲು ಅಭಿಷೇಕ ಮಾಡುವುದು, ಇದು ಸಂಪತ್ತು, ಆರೋಗ್ಯ ಮತ್ತು ಶ್ರೇಯಸ್ಸನ್ನು ತರುತ್ತದೆ. ನಡೆಯುವಾಗ ಅಥವಾ ಧ್ಯಾನ ಮಾಡುವಾಗ ಮಹಾಮೃತ್ಯುಂಜಯ ಮಂತ್ರ ಜಪಿಸುವುದು, ಇದರಿಂದ ಆರೋಗ್ಯ ಮತ್ತು ಆಯುಷ್ಯ ವೃದ್ಧಿಯಾಗುತ್ತದೆ. ಮಧ್ಯರಾತ್ರಿಯಲ್ಲಿ ದೀಪ ಹಚ್ಚುವುದು ಜೀವನದಲ್ಲಿ ಬೆಳಕು ತರಲು ಮತ್ತು ಭಕ್ತಿಯ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಶಿವಪುರಾಣದ ಪಠಣ ಅಥವಾ ಶ್ರವಣ ಜ್ಞಾನ, ಶಾಂತಿ ಮತ್ತು ಯಶಸ್ಸು ಪಡೆಯಲು ಸಹಾಯ ಮಾಡುತ್ತದೆ. ಮೌನವ್ರತ ಮಾತನಾಡದೇ ಇರಲು ಪ್ರಯತ್ನಿಸುವುದು ಮನಸ್ಸಿನ ಅಶಾಂತಿಯನ್ನು ಕಡಿಮೆ ಮಾಡುತ್ತದೆ ಮತ್ತು ಚಿಂತನೆ ಶುದ್ಧಗೊಳ್ಳಲು ಸಹಾಯ ಮಾಡುತ್ತದೆ. ಪೌಷ್ಟಿಕ ಉಪವಾಸ ಹಣ್ಣು ಹಾಲು ಸೇವಿಸುವುದು ಶರೀರ ಶುದ್ಧೀಕರಣ ಮತ್ತು ಇಚ್ಛಾಶಕ್ತಿ ವೃದ್ಧಿಗೆ ಸಹಾಯಕ. ಶಿವರಾತ್ರಿ ಭಕ್ತಿಯಿಂದ ಆಚರಿಸಿದರೆ ಅದು ಭವಿಷ್ಯವನ್ನು ಶ್ರೇಯೋಮಯವಾಗಿ ಪರಿವರ್ತಿಸಬಹುದು. ಶಿವನ ಅನುಗ್ರಹದಿಂದ ಮಾನಸಿಕ ಶಾಂತಿ, ಆರ್ಥಿಕ ಯಶಸ್ಸು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ ಸಾಧ್ಯ. ಹರ ಹರ ಮಹಾದೇವ.